ಸವಿತಾ, ಏ ಸವಿತಾ.
ಓ ಬಂದ್ರನ?
ಹ್ಞೂ ತಗೋ, ಸಂತಿ ಹೇಳಿದ್ದೆಲ್ಲ ಕಾಯಿಪಲ್ಲೆ ಎಲ್ಲ ತೊಗೊಂಬಂದಿನಿ, ತಗೋ ಒಳಗೆ ತೆಗ್ದಿಡು.
ಇಷ್ಟಕ್ಕೆಲ್ಲ ಎಷ್ಟಾತ?
ಎಷ್ಟರ ಆಗೋಲ್ಯಾಕ, ನೀ ಹೇಳಿದ್ದೆಲ್ಲ ಐತಿಲ್ ನೋಡು.
ಭಾಳ ದುಡ್ಡೈತೆನ?
ಏನಾರ ಇರಲಿ, ನಾವು ದುಡಿಯೋದ ತಿನ್ನಾಕಂತ, ಯಾಕ ತಂದ್ಕೊಟ್ಟಿದ್ದು ಸುಮ್ಮನೆ ಮಾಡು.
ಆತ್ ತಗೋರಿ, ನನಗೇನು, ನೀವು ತಂದ್ಕೊಡೋರು ಮಾಡಾಕಿ ನಾನು ಕುತ್ಕೊಂಡು ತಿನ್ನೋರು ನೀವು.
ಹೋಗು, ಒಂದು ಕಪ್ ಚಾ ಮಾಡ್ಕೊಂಬ, ಯಾಕೋ ಭಾಳ ತಲೆ ನೋಸಾತೈತಿ.
ಸರಿ.
ಹಬ್ಬ.
ಚಾ ತಗೋರಿ.
ಹ್ಞೂ ಕೊಡು.
ತಗೋರಿ, ಕುಡೀರಿ.
ಸವಿತಾ.
ಈಗ ಮತ್ತೇನಾತ? ನಂಗೆ ಕೆಲ್ಸ ಐತಲ್ಲೇ.
ಅಲ್ಲ, ಕಾರ್ತಿಕ್ ಎಲ್ಲದನ?
ಇನ್ನಲ್ಲೇ ಅಲ್ಲ, ಒಳಗ ರೂಮ್ನಾಗ ಅದಾನ, ಮತ್ತಿನ್ನಲ್ಲೇ.
ಅಲ್ಲ, ಇವತ್ತು ಯಾರ್ದ ಮದ್ವೆಗೆ ಹೋಗ್ಬೇಕನ್ನತ್ತಿದ್ನಲ್ಲ, ಹೋಗ್ಲಿಲ್ಲನ?
ಇಲ್ಲ, ಹೋಗ್ಬೇಕನ್ನಕತ್ತಿದ್ದ. ಅಷ್ಟೊತ್ತಿಗೆ ಆ ಹುಡುಗಿ ಮದುವೆ ಆತಂತಂದೇಳಿ ಏನೋ ಫೋಟೋ ಬಿಟ್ಟಿದ್ರಂತ ಮೊಬೈಲ್ನಾಗ. ಭವ್ಯನೂ ಬಂದಿರ್ಲಿಲ್ಲ, ಯಾರು ಹೋಗ್ಲಿಲ್ಲ ಅವ್ರು.
ಹೌದಾ?
ಏನೇನಪ್ಪ ನನಗೂ ಗೊತ್ತಿಲ್ಲ.
ಪಾಪ ಆ ಹುಡುಗಗ ಏನೇನ ಅಂದ ಮದ್ವೆಗೆ ಹೋಗ್ಲಾರ್ದಂಗೆ ಮಾಡ್ಬಿಟ್ಟಿ ನೋಡು.
ಅಯ್ಯೋ, ನಾ ಏನ್ ಮಾಡಿದರಿ? ಆ ಹುಡುಗಿ ಬೇಡ ಅಂತಂದೇಳಿ ಅನ್ನಪ್ಪ, ಅಷ್ಟಕ್ಕ ಮದುವೆ ಹೋಗಿಲ್ಲ ಅಂದ್ರೆ ನಾ ಏನ್ ಮಾಡ್ಲಿ?
ಅಲ್ಲ ಪಾಪ, ಏನಾ ಹುಡುಗಿ ಒಳ್ಳೇದೈತಿ ಮದ್ವೆ ಆಕಿನಿ ಅಂತ ಕೇಳಾತಿದ್ದ, ಅಷ್ಟಕ್ಕೆ ಪಾಪ ಹುಡುಗಗ ಏನಾರ ಅಂದ ಮನ್ಸಿಗೆ ಬೇಜಾರು ಮಾಡೋದೇನ?
ಇಲ್ಲ ನೋಡ್ರಿ, ನಾನು ನಮ್ಮ ಅಣ್ಣನ ಮಗಳನ್ನ ಫಿಕ್ಸ್ ಮಾಡೇನಿ. ಅಕ್ಕಿ ಜೊತೆನ ಮದುವೆ ಮಾಡ್ಬೇಕಂತಂತ ಹೇಳಿ ಮುಂಚಿಂದಾನ ಮಾತಾಗೈತಿ. ಅದೆಲ್ಲ ಇವನಿಗೂ ಗೊತ್ತಿದ್ದೈತಿ. ಮತ್ತೆ ಯಾಕೆ ಈ ಹುಡುಗಿನ ಇಷ್ಟಪಟ್ಟು ಪ್ರೀತಿ ಮಾಡ್ಬೇಕು ಅಂತಂದೇಳಿ ಹೇಳ್ಬೇಕು ಬಂದು? ಗೊತ್ತಿತ್ತಿಲ್ಲ ನಾವ್ ಹೆಂಗದೀವಿ ಅಂತಂದೇಳಿ, ಇದಕ್ಕೆಲ್ಲ ಒಪ್ಪಿಗೆ ಕೊಡೋಂಗಿಲ್ಲ ಅಂತ ಹೇಳಿ ಮತ್ತೆ ಯಾಕಷ್ಟೆಲ್ಲ ಮುಂದುವರಿಬೇಕು?
ಅಲ್ಲ, ಹಂಗೆಲ್ಲ ಪ್ರೀತಿ ಹೇಳಿ ಕೇಳಿ ಆಕೈತೇನ? ಏನೋ ಆ ಹುಡುಗಿ ಒಳ್ಳೇದೈತಂತ ಮದ್ವೆ ಆಕೇನಂತ ಬಂದು ಕೇಳಾತನ.
ಏನೇನೋ ನನಗಂತೂ ಗೊತ್ತಿಲ್ಲ. ಹಂಗ ಸಿಕ್ ಸಿಕ್ಕವ್ರನ್ನೆಲ್ಲ ಕರ್ಕೊಂಬಂದು ನಮ್ಮ ಮನೆ ಸೊಸಿ ಅಂತಂದ್ರೆ ನಾ ಏನು ಒಪ್ಕೊಳಕ್ ತಯಾರಿಲ್ಲ. ನಮ್ಮ ಅಣ್ಣನ ಮಗಳನ್ನ ನಾನು ನಮ್ಮ ಮನೆ ಸೊಸಿ ಮಾಡ್ಕೋಬೇಕಂತೈತಿ. ಆ ರಮ್ಯಾನ ಕರ್ಕೊಂಬರ್ಬೇಕಂತಿತ್ತು. ನೋಡಿದ್ರ ಮತ್ತೆ ಆ ರಮ್ಯಾನ ಅಲ್ಲಿ ಮದುವೆ ಮಾಡ್ಕೊಟ್ರಲ್ಲ. ಇನ್ನ ಈಕಿ ಭವ್ಯಾನು ಬಿಟ್ರೆ ಕೈ ತಪ್ಪ ಹೋಕಾಳ. ಇರಕಿ ಕೊಬೇಕೆ ಈಗ ನಮ್ಮ ಅಣ್ಣನ ಮಗಳ ಅಂತಂತ ಹೇಳಿ ಇನ್ನಿಬ್ರದ್ದು ಮದುವೆಯಾಗ ಹೋಗ್ಬಿಟ್ಟೈತಿ. ನಮಗೂ ಒಬ್ಬನ ಮಗ, ನಮ್ಮ ಅಣ್ಣನ ಮಗಳ ಆದ್ರ ಚಂದಾಗಿರ್ತೈತಿ ಅಂತ ಹೇಳಿ ಯಾರೋ ಗೊತ್ತು ಗುರಿ ಇರ್ಲಾರ್ದವ್ರನ್ನ ಕರ್ಕೊಂಬಂದು ನನ್ನ ಮಗ ಕಟ್ಟಿದ್ರ ನಾಳೆ ನಮ್ಮನ್ನೆಲ್ಲ ನೋಡ್ಕೊಂತಾಳ ಅಂತ ಹೇಳಿ ಏನ್ ಗ್ಯಾರಂಟಿ? ಆಸ್ತಿ ಆಸೆಕ್ಕ ನನ್ನ ನಿಮ್ಮನ್ನ ಇಬ್ರು ನಾಳೆ ಯಾವ್ದಾರ ವೃದ್ಧಾಶ್ರಮ ಸೇರ್ಸಿದ್ರೆ ಏನ್ ಮಾಡ್ತೀರಿ?
ಏ, ಹಂಗೆ ಯಾರು ಮಾಡ್ತಾರನ?
ಯಾಕೋ ನೀವ್ ಯಾರು ನೋಡೇ ಇಲ್ಲ ಪಾಪ. ಮೊನ್ನೆ ಯಾರ ನಿಮ್ ದೋಸ್ತ ಅವ್ರ ಮನ್ಯಾಗ ಹಿಂಗ ಮಾಡ್ಯಾರ ಅಂತಂತ ಹೇಳಿ ಬಂದ್ ಬೇಜಾರ್ ಮಾಡ್ಕೊಂಡಿದ್ರಿ.
ಹಂಗೆಲ್ಲೋ ಒಂದ್ ಹಾಕಾವು, ಹಂಗಂತ ಹೇಳಿ ಎಲ್ಲ ನಮ್ಮನ್ಯಾಗ ಹಾಕವೇನ?
ಅದ ನಮ್ಮ ಮನ್ಯಾಗ ಆಗಲ್ಲ ಅಂತ ಹೇಳಿ ಏನ್ ಗ್ಯಾರಂಟಿ? ನಾಳೆ ಬಂದಕಿ ಸೊಸಿ ಹೆಂಗಿರ್ತಾಳ ಏನೋ, ಅಕ್ಕಿನ ಮೇಲೆ ಮಗಾನೂ ಜೊತೆ ಇರ್ತಾನ. ಅದಕ್ಕ ನಮ್ಮ ಮನ್ಯಾಗಿಂದಾದ್ರ ಸಂಬಂಧ ನಾಳೆ ಏನಾರ ತಪ್ಪು ಮಾಡಿದ್ಲು ಅಂತಂದ್ರ ತಿದ್ದಿ ಬುದ್ಧಿ ಹೇಳಕ ನಮ್ಮಣ್ಣ ಅಣ್ಣನ ಹೆಂಡತಿ ಇರ್ತಾರ. ಈಕಿಗಾದ್ರ ಹಿಂದಿಲ್ಲ ಮುಂದಿಲ್ಲ.
ಹೋಗ್ಲಿ ಬಿಡು, ಎಲ್ಲದ ನಾವು ಕಾರ್ತಿಕ್.
ಇನ್ನೆಲ್ಲ ರೂಮ್ನ್ಯಾಗ ಕುಂತಾನ.
ಸರಿ ತಗೋ, ನಾ ಹೋಗಿ ಮಾತಾಡ್ತೇನೆ.
ನಾನು ಬರ್ತೇನೆ.
ನೀ ಏನ್ ಸಣ್ಣ ಹುಡುಗಿಗತ್ತೆ ನಾನು ಬರ್ತೇನೆ ಅಂತಿದ್ದಿ, ನಾವೇನ್ ಹೊರಗೆ ಮಜಾ ಮಾಡಕ್ ಹೊಂಟೇವೇನ?
ಈಗ ನನ್ನ ಮಗನ ಮದ್ವೆ ಮಾತುಕತೆ ನಡೆಯತೈತಿ, ಇದ್ರಾಗ ನಾನು ಇರೋಕಿನ.
ಇಲ್ಲಿ ನೋಡು ಸವಿತಾ, ನೀ ಬಂದು ಮತ್ತವ ಇರೋದು ನೀನು ಮಾತಾಡಂಗಿಲ್ಲ, ಒಂದ್ ಹೋಗಿ ಇನ್ನೊಂದು ಮಾಡ್ತಿದ್ದಿ, ನೀ ಏನು ಬರಕೋಬೇಡ. ಹೋಗು, ಜಲ್ದಿ ಜಲ್ದಿ ಅಡ್ಗೆ ಮಾಡು. ಮಧ್ಯಾಹ್ನ ಏನು ಊಟ ಸರಿಯಾಗಿಲ್ಲ ನನಗೆ, ಹೊಟ್ಟೆ ಸತ್ತೈತಿ, ಜಲ್ದಿ ಅಡ್ಗೆ ಮಾಡು, ಊಟ ಮಾಡ್ತೇನೆ.
ನಾನು ಬೇಕಾದನಲ್ಲ ಮನ್ಯಾಗ ಕೆಲ್ಸಕ್ಕ, ಅದಕ್ಕ ಕೆಲ್ಸಕ್ಕೆ ಒಂದ್ ಹಚ್ಚಿ ಕೈ ಬಿಟ್ಬಿಡ್ತೀರಿ. ಓದಿದ್ ಎದ್ರಾಗೂ ಭಾಗವಹಿಸಾಕ್ ಬಿಡಂಗಿಲ್ಲ, ನಿಮ್ದ ದರ್ಬಾರ ಆಗ್ಬಿಟ್ಟೈತಿ. ಅದಕ್ಕ ಗೊತ್ತು ಗುರಿ ಇರ್ಲಾರ್ದಕಿನ್ ಕರ್ಕೊಂಬಂದ್ರ ನಾಳೆ ಆಕಿನ್ ದರ್ಬಾರ ನಡೆಸ್ತಾಳ. ಅದಕ್ಕ ಏನಾದ್ರೂ ಈ ಮನಿಗ ಇರೋದು ನಂದೊಬ್ಬಕಿದ ದರ್ಬಾರ. ಬಂದಕ್ಕಿ ನಾ ಹೇಳ್ದಂಗ್ ಕೇಳ್ಕೊಂಡು ಸುಮ್ನೆ ಬಿದ್ದಿರ್ಬೇಕಷ್ಟ.
ಅದು ಈ ಮನೆಗೆ ಯಾರು ಸೊಸೆಯಾಗಿ ಬರ್ತಾರಲ್ಲ ಅದ್ರ ಮೇಲೆ ಡಿಪೆಂಡ್ ಇರ್ತೈತಿ. ಸುಮ್ಮನೆ ಕನಸು ಕಾಣಕ್ ಹೋಗ್ಬೇಡ, ಹೋಗಿಲ್ಲಿಂದ.
ಇದ್ದಿದ್ದಂಗೆ ಹೇಳಿದ್ರ ಎದಿಗ್ ಬಂದು ಹೋದ್ರ ಅಂತ ಹಂಗಾತ.
ಇಲ್ಲಿ ನೋಡು, ನಾ ಅಲ್ಲೇ ಮಾತಾಡಬೇಕಾರ ನಡ್ ಮಧ್ಯೆ ಬಂದು ಬಾಯಿ ಹಾಕಕ್ ಹೋಗ್ಬೇಡ.
ಏನಾರ ಮಾಡ್ಕೊರಿ ಅಪ್ಪ ಮಗ, ನನಗೆ ಎದಕ್ ಬೇಕು?
ಕಾರ್ತಿಕ, ಕಾರ್ತಿಕ, ಕಾರ್ತಿಕ್. ಅಪ್ಪ, ಯಾಕೆ ಮಗನ, ಯಾಕೆ ಇಷ್ಟು ಬೇಜಾರೊಳಗೆ ಕುಂತಿದ್ದಿ? ಮತ್ತೆ ಏನ್ ಮಾಡ್ಲಿ ಅಪ್ಪ, ನಾ ಇಷ್ಟಪಟ್ಟು ಹುಡುಗಿನ ನೀವು ಯಾರು ಮದುವೆ ಮಾಡಕ ತಯಾರಿಲ್ಲ. ಅಲ್ಲೋ, ಹೆಂಗಿದ್ರು ಭವ್ಯನ ಅದಾಳ, ಮತ್ತೆ ಯಾಕೆ ಅದೆಲ್ಲ ಗೊತ್ತಿದ್ದು ಮತ್ತೆ ಯಾಕೆ ನೀನು ಪ್ರೀತಿ ಮಾಡಕ್ ಹೋದಿ? ಅಲ್ಲಪ್ಪ, ಪ್ರೀತಿ ಅನ್ನೋದು ಹೇಳಿ ಕೇಳಿ ಬರ್ತೈತನ. ನಮ್ಮ ಮನ್ಸಿಗೆ ಯಾರು ಇಷ್ಟ ಆಕಾರ ಅವ್ರನ್ನ ನಾವು ಇಷ್ಟಪಡ್ತೇವೆ. ಹಂಗಂತಂದ್ ಹೇಳಿ ನೀವು ಇಂಥವ್ರನ್ನ ಮದ್ವೆ ಆಗಂತಂದ್ರ ನಾವು ಹೆಂಗ್ ಮದ್ವೆ ಆಗಕ್ಕಾಗ್ತೈತಿ? ಅಲ್ಲೋ, ಇದೆಲ್ಲ ನಿನಗೆ ಮುಂಚಿಂದನ ಗೊತ್ತಿತ್ತಿಲ್ಲ. ಅಲ್ಲಪ್ಪ, ನೀವೆಲ್ಲ ರಮ್ಯಾನ ನನ್ನ ಜೊತೆಗೆ ಮದುವೆ ಮಾಡ್ಬೇಕಂತ ಅನ್ನಕತ್ತಿದ್ರಿ, ಆದ್ರ ರಮ್ಯಾನ್ ಜೊತೆ ಮದ್ವೆ ಆಗ್ಲಿಲ್ಲ. ಹಾಗಾಗಿ ನಾನು ಸುಮ್ಮನದೆ. ಆದ್ರ ಭವ್ಯನ ಮೇಲೆ ನನಗೆ ಯಾವ್ದೇ ರೀತಿ ಅಂದ್ರ ಆಕಿ ನನ್ನ ಹೆಂಡತಿ ಅನ್ನೋ ಕಲ್ಪನೆನೂ ಇಲ್ಲ, ಮುಂದೆ ಮದ್ವೆ ಆಗ್ತೀವಿ ಅಂತಾನೂ ಇರ್ಲಿಲ್ಲ. ಅಲ್ಲೋ, ನೀವ ಇಬ್ರು ಬಹಳ ಕ್ಲೋಸ್ ಆಗಿದ್ರಿಲ್ಲ, ಎಲ್ಲಿ ಹೋದ್ರು ಒಟ್ಟಿಗೆ ಹೋಗ್ತಿದ್ರಿ, ಎಲ್ಲ ಬಹಳ ಕ್ಲೋಸ್ ಆಗಿದ್ರಿ. ಅಂದ್ರೆ ಅಷ್ಟಕ್ಕ ನಮ್ಮಿಬ್ರು ನಡುವೆ ಪ್ರೀತಿ ಐತಿ ಅಥವಾ ನಮ್ಮಿಬ್ರು ನಡುವೆ ಮನಸ್ಸಾಗೈತಿ ಅಂತ ಅರ್ಥನ? ಒಂದು ಒಳ್ಳೆ ಸ್ನೇಹಿತರಾಗಿ ನಾವು ಅಡ್ಡಾಡ್ತಿದ್ವಿಯಪ್ಪ. ಅದನ್ನ ನೀವೆಲ್ಲ ಸೇರಿ ತಪ್ಪು ತಿಳ್ಕೊಂಡ್ರ? ನೀವು ಸಹಾಯ ಮಾಡ್ತೀರಿ ಅಂತಂತ ಹೇಳಿ ನಾನು ನಿಮ್ಮ ಹತ್ರ ಎಲ್ಲ ಹೇಳ್ಕೊಂಡೆ. ಆದ್ರೆ ನೀವು ಲಾಸ್ಟ್ ಮೂಮೆಂಟ್ನಾಗೆಲ್ಲ ಕೈ ಕೊಟ್ಬಿಟ್ರಲ್ಲ. ಅಲ್ಲಿವರೆಗೂ ಅಮ್ಮನ ಜೊತೆಗೆ ಮಾತಾಡ್ತೇನೆ ಅಂತ ಅಂದವರು ಯಾವಾಗ ಅಮ್ಮ ನಿಮ್ಮ ಕಣ್ಣೆದುರಿಗೆ ಬಂದ್ಬಿಟ್ಲ, ಎಲ್ಲ ಬದಲಾಗಿ ಆಕಿನ ಪರವಾಗಿ ಮಾತಾಡಕ್ ನಿಂತ್ಬಿಟ್ರಿ. ಅಲ್ಲೋ, ನಿಮ್ಮಮ್ಮ ನನ್ನ ಕಣ್ಣೆದುರಿಗೆ ಬಂದ್ರೆ ನನಗೆ ಹೆಂಗಾಕೈತೆ ಅಂತ ಹೇಳಿ ನಿನಗೆ ಗೊತ್ತೈತೆ ಹೌದಲ್ಲ? ಹಂಗಂತ ಹೇಳಿ ಇಂಥ ಸಮಯದಾಗೂ ನೀವು ಅಮ್ಮಗೆ ಹೆದರ್ಕೊಂಡು ನನ್ನ ಜೀವನ ಯಾಕಪ್ಪ ಹಾಳು ಮಾಡಿದ್ರಿ? ನನಗೂ ಯಾವುದೇ ರೀತಿ ಆಸೆ ಆಕಾಂಕ್ಷೆ ಅನ್ನೋದು ಇರಲ್ಲೇನಪ್ಪ? ಯಾಕ ನಾನು ಪ್ರೀತಿ ಮಾಡೋಕೆ ನನಗೆ ಯಾವ್ದೇ ಹಕ್ಕಿಲ್ಲ? ಅದು ಹಂಗಲ್ಲಪ್ಪ, ಹೋಗ್ಲಿ ಬಿಡು, ನಂದು ತಪ್ಪಾತು, ಒಂದ್ ಸ್ವಲ್ಪ ಧೈರ್ಯ ಸಾಲಿಲ್ಲ, ಹಂಗಾಗಿ ನಿಮ್ಮ ಅಮ್ಮನ ಹತ್ರ ಮಾತಾಡಕ್ ಆಗ್ಲಿಲ್ಲ. ನೋಡೋಣ, ನೀ ಚಂದಾಗಿರ್ತಿ ಅಂತ ಅಂದ್ರೆ ನಿಮ್ಮ ಅಮ್ಮನ ಎದುರು ಹಾಕೊಳಕ್ ನಾ ತಯಾರದೀನಿ, ಅಕ್ಕೆ ಹತ್ರ ಮಾತಾಡ್ತೀನಿ ತಗೋ.
ಏನ್ರಿ ಅದ?
ಅದು ಸವಿತಾ, ಪಾಪ ಹೆಂಗಿದ್ರು ಅವನು ಆ ಹುಡುಗಿನ ಇಷ್ಟಪಟ್ಟಾನ, ಮದುವೆ ಮಾಡ್ಕೊಡೋದ್ರೊಳಗಡೆ ಏನ್ ತಪ್ಪೈತೆ ಹೇಳಿ ನೋಡೋಣ.
ಅಂದ್ರ ನೀವು ಅವನ್ ಪರವಾಗಿನ ಆದ್ರಿ ಈಗ, ಹೌದಲ್ಲ?
ಅದು ಹಂಗಲ್ಲ ಸವಿತಾ.
ಹಂಗೂ ಅಲ್ಲ ಹಿಂಗೂ ಅಲ್ಲ. ಇಲ್ಲಿ ನೋಡ್ರಿ, ನಮ್ಮ ಅಣ್ಣನ ಮಗಳನ್ನ ಇವನಿಗೆ ತಗೋಬೇಕಂತಂದ ಹೇಳಿ ಅವಾಗಿಂದನ ಮಾತಾಗೈತಿ. ಎಷ್ಟಂದ್ರೆ ಈ ಮನಿ ಸೊಸಿ ಭವ್ಯನ, ನಮ್ಮ ಅಣ್ಣನ ಮಗಳ ಈ ಮನಿ ಸೊಸಿ ಆಗ್ ಬರ್ಬೇಕು. ನಾನು ಅಕ್ಕಿನ ಜೊತೆನ ಇವ್ನ ಮದುವೆ ಮಾಡೋದು ಅಷ್ಟ. ಸುಮ್ನೆ ನಾ ಹೇಳ್ದಂಗೆ ಕೇಳ್ಕೊಂಡ್ರ ಈ ಮನಿ ಆಸ್ತಿ ಎಲ್ಲಾನು ಅವ್ನ ಕೈ ಸಿಗ್ತೈತಿ. ಇಲ್ಲ ಅಂದ್ರ ಮನಿ ಬಿಟ್ಟು ಹೊರಗೆ ಹೋಗಕ್ ಅಡ್ಡಿ ಇಲ್ಲ.
ಅಂದ್ರ ನಿನಗ ಮಗನ್ಕಿಂತ ಆಸ್ತಿನ ಹೆಚ್ಚಾತೇನ?
ಮತ್ತಿನ್ನೇನ್ರಿ, ನಾಳೆ ನಾವು ಸೇಫ್ ಆಗಿರೋದು ಮುಖ್ಯ. ಇವ್ರನ್ನೆಲ್ಲ ನಂಬ್ಕೊಂಡು ಕೊನೆಗಾಲದಾಗ ಹೋಗಿ ಯಾವ್ದೋ ಆಶ್ರಮದಾಗ ಸೇರ್ಕೊಳ್ಳೋಂಗ್ ಆಗ್ಬಾರ್ದು.
ಯಾಕ ನಿನಗೆ ನಿನ್ ಮಗನ ಮೇಲೆ ನಂಬಿಕೆ ಇಲ್ಲನ?
ನನ್ ಮಗನ್ ಮೇಲೆ ನನಗೆ ನಂಬಿಕೆ ಐತಿ, ಆದ್ರೆ ಬರೋ ಸೊಸಿ ಮೇಲೆ ನಂಬಿಕೆ ಇಲ್ಲ. ಅದು ಹೊರಗಡೆಯಿಂದ ಕರ್ಕೊಂಡ್ ಬರೋ ಸೊಸಿ ಮೇಲೆ ಅಂತೂ ಮೊದ್ಲು ನಂಬಿಕೆ ಇರಂಗಿಲ್ಲ.
ನೀನು ಈ ಮನಿಗ ಸೊಸೆಯಾಗಿನ ಬಂದಿ ನೆನಪಿರ್ಲಿ.
ಹಂಗಂತೇಳಿ ನಾನು ಯಾರನ್ನೂ ಹೊರಗೆ ಹಾಕಿಲ್ಪ.
ಬರಕಿನ ಹೊರಗೆ ಹಾಕ್ತಾಳಂತಂದೇಳಿ ಹೆಂಗ್ ಮಾತಾಡ್ತಿದ್ದಿ ನೀನು?
ಇಲ್ಲೋಡಪ್ಪ, ನೀನು ಬಾಳ ಮಾತಾಡ್ಬೇಡ. ನಮ್ಮ ಅಣ್ಣನ ಮಗಳಾದ್ರ ನಾಳೆ ಸ್ವಲ್ಪ ಏನಾರ ಹೆಚ್ಚು ಕಡಿಮೆ ಆದ್ರೂ ಸಹಿತ ನಮ್ಮ ಅಣ್ಣನ ಮುಂದೆ ಹೋಗಿ ಮಾತಾಡ್ಬೋದು. ಅದ್ಯಾರೋ ಅಂದಲ್ಲ ದಿಕ್ಕು ದೆಸೆ ಇಲ್ದಕ್ಕಿ ಅಕ್ಕಿನ ಕರ್ಕೊಂಬಂದ್ರ ನಾಳೆ ಹೆಚ್ಚು ಕಮ್ಮಿ ಆದ್ರೆ ಯಾರ ಮುಂದೆ ಹೋಗಿ ಮಾತಾಡ್ಬೇಕು ನಾನು? ಹಾ, ಅಷ್ಟಕ್ಕೂ ಹಿಂದಿಲ್ಲ ಮುಂದಿಲ್ಲ, ಅದ್ಯಾರ್ದೋ ಮನ್ಯಾಗ ಇರ್ತಾಳ ಅಂತಂತಿದಿ. ಅಕ್ಕಿನ ಕರ್ಕೊಂಬಂದ್ ನಾ ಏನಂತಂದ್ ಹೇಳಿ ಹೇಗ್ಲಿಲ್ಲ? ಹಾ, ಯಾರ್ ನಂಬಿಕೆ ಮೇಲೆ ಅಕ್ಕಿ ನಿಮ್ಮ ಮನೆ ಸೊಸಿ ಮಾಡ್ಕೊಳ್ಳಿ? ನಾಳೆ ಎಲ್ಲಾನು ಬೋಳಸ್ಕೊಂಡು ಎಲ್ಲ ತಗೊಂಡು ಮನ್ಯಾಗಿಂದ ಎಲ್ಲ ಕಟ್ಕೊಂಡು ಹೊರಗೆ ಹೋಗಲ್ಲ ಅಂತ ಹೇಳಿ ಏನ್ ಗ್ಯಾರಂಟಿ? ನಾಳೆ ನಿನ್ನನ್ನು ನೋಡ್ಕೊಂತಾಳೆ ಇಲ್ಲ ಯಾರಿಗ್ ಗೊತ್ತು?
ಅಮ್ಮ
ನೋಡು, ಅಷ್ಟ ಮಾತಾಡಿದ ಕೂಡಲೇ ನಿನಗೆ ಎಷ್ಟು ಸಿಟ್ಟು ಬಂತು. ಹಾ, ಇನ್ನೂ ಕಟ್ಕೊಂಡಿಲ್ಲ, ಆಗ್ಲೇ ನಿನಗೆ ಇಷ್ಟು ಸಿಟ್ಟು ಬರಾತೈತಿ. ಇನ್ನ ಕಟ್ಕೊಂಡ್ ಬಂದ್ಬಿಟ್ರೆ ಮುಗೀತ್ ತಗೋಪ, ನಮಗ ಮುಗೀತ್. ಇಲ್ಲ ನೋಡು, ಈಗ ನಾ ಹೇಳಿದ್ದ ತೀರ್ಮಾನ, ಭವ್ಯಾನ್ ಜೊತೆಗ ನಿನ್ ಮದ್ವಿ.
ಅಲ್ಲಮ್ಮ, ನಾ ಹಂಗ ಒಂದ್ ಪ್ರಶ್ನೆ ಕೇಳ್ತೀನಿ. ಇದ ಮೊದ್ಲು ಮಾವ ರಮ್ಯಾನ ನನ್ಗ ಮದ್ವಿ ಮಾಡ್ಕೋ ಅಂತಂತ ಹೇಳಿ ಭಾಳ ಹೇಳ್ತಿದ್ದ. ಅವಾಗ ನೀ ಕೇಳಿಸಿದ್ರು ಕೇಳಿಸ್ಕೊಳ್ಳಾರ್ದವ್ರ ಗತೆ ಇರ್ತಿದ್ದಿ.
ಈಗೆಲ್ಲ ಅದ್ಯಾಕ್ ನಿನಗ?
ಅಲ್ಲ, ಹಂಗ ಹೇಳಾತೀನಿ. ಈಗ ಮುಂಚೆ ಪಾಪ ಅವ್ರು ಎಷ್ಟು ಕಷ್ಟ ಆಗಿದ್ರು, ಒಂದರ ದಿವಸ ನೀವು ಹೋಗಿ ಅವ್ರಿಗೆ ಸಹಾಯ ಮಾಡ್ದೇನ ಕಷ್ಟಕ್ಕಾಗದೇ ಇರೋಕಿ. ಈಗ ಅಣ್ಣ ಅಂತಂತ ಹೇಳಿ ಪ್ರೀತಿ ಉಕ್ಕಿ ಬರಾಕತ್ ಬಿಟ್ಟತನಲ್ಲ, ಈಗ ಒಳ್ಳೆ ಸಂಪಾದನೆ ಮಾಡ್ಯಾರ, ಎಲ್ಲ ಚಲೋ ಐತಿ, ಮತ್ತೆ ಹೆಣ್ಮಕ್ಳು ಒಂದ್ ದಾರಿಗೆ ಹತ್ಯಾರ.
ಇಲ್ಲ ನೋಡು ಕಾರ್ತಿಕ್, ನೀನ್ ಎಷ್ಟು ಇದ್ರೊಳಗದಿದಿ ಅಷ್ಟ್ರಾಗಿದ್ರ ಚಲೋನ. ನನ್ನ ಇದಕ್ಕೆಲ್ಲ ನೀ ತಲೆ ಹಾಕಕ್ ಹೋಗ್ಬೇಡ.
ಯಾಕಮ್ಮ, ಇದು ನನ್ನ ಮದ್ವೆ ವಿಷಯ, ನೀನ್ ಇದ್ರೊಳಗೆ ತಲೆ ಹಾಕಕತ್ತಿದಿ?
ಅಂದ್ರ ಅಪ್ಪ ಅಮ್ಮಗೆ ಯಾವ್ದೇ ರೀತಿ ಹಕ್ಕಿರಂಗಿಲ್ಲನ?
ಇರ್ತೇತಿ, ಇಲ್ಲ ಅನ್ನೋದಿಲ್ಲ. ಆದ್ರ ನೀನು ನನ್ನ ಮನಸ್ಥಿತಿನ ಅರ್ಥ ಮಾಡ್ಕೊಳಕತ್ತಿಲ್ಲ. ನನ್ನನ್ನ ಒಂಥರ ದುಡ್ಡಿನ ಮಷಿನ್ ತರ ನೋಡಾತಿದ್ದಿ ನೀನು. ಈಗ ಭವ್ಯನ್ ಮದ್ವೆ ಮಾಡ್ಕೊಂಡ್ ಬಂದ್ರ ಅವರು ಚೆನ್ನಾಗಿ ದುಡ್ಡು ಕೊಡ್ತಾರಂತ ನಿನ್ ತಲೆ ಒಳಗೈತಿ. ನಾಳೆ ಆಸ್ತಿ ಒಳಗೂ ನಿನಗೆ ಪಾಲ್ ಸಿಕ್ಕ ಸಿಗ್ತೈತಿ. ಆದ್ರ ಆ ಹುಡುಗಿ ಅಂತಂದ್ರ ನಿನಗೊಂಥರ ಅದು ಅನಾಥ ಹುಡುಗಿ ಅಲ್ಲ, ಹಂಗಾಗಿ ನಿನಗ ಅವ್ರ ಮನ್ಯಾಗ ಏನಾರ ಕೊಡ್ತಾರೋ ಇಲ್ಲೋ, ಅವ್ರ ದೊಡ್ಡಮ್ಮ ಅವ್ರೆಲ್ಲಾರು ಏನ್ ಮಾಡ್ತಾರೋ ಏನೋ ಅನ್ನೋದೊಂದು ಭಯ ಐತಿ. ಅದಕ್ಕೆ ನೀವು ಒಪ್ಕೊಳತಿಲ್ಲ, ಅದು ನನಗೆ ಗೊತ್ತೈತಿ.
ಇಲ್ಲ ನೋಡು, ಅದೆಲ್ಲ ನೀ ನನ್ನ ಹತ್ರ ಮಾತಾಡಕ್ ಹೋಗ್ಬೇಡ. ನಾನು ನಮ್ಮ ಅಣ್ಣ ಚಲೋನ ಅದೇವಿ. ಏನೋ ನಡುವ ಒಂದ್ ಸ್ವಲ್ಪ ಮನಸ್ತಾಪ ಆಗಿತ್ತು, ಹಂಗಂತಂದ್ ಹೇಳಿ ನಾವಿಬ್ರು ದೂರ ಅದೇವಂತ ಅನ್ಕೊಳಕ್ ಹೋಗ್ಬೇಡ. ಆಮೇಲೆ ಇನ್ನೊಂದ್ ಮಾತು, ನಾನಾಗಿನ ಏನು ನನ್ ಮಗಗ ಕೊಡ್ರಿ ನಿಮ್ ಮಗಳ ಅಂತ ಹೇಳಿ ಕೇಳ್ಕೊಳಕ್ ಹೋಗಿಲ್ಲ. ಅವ್ರಾಗಿನ ಬಂದಲ್ಲೇ ನಾನು ಈಗ ನಿನಗ ಮದುವೆ ಮಾಡಕ್ ಒಪ್ಕೊಂಡಿದ್ದು.
ಆದ್ರೂ ಒಂದ್ ಮಾತು ಯೋಚನೆ ಮಾಡು ಸವಿತಾ, ಆ ಹುಡುಗಿ ಅಂದ್ರ ಭವ್ಯನೂ ಚಲೋನ ಅದಾಳ, ಇಲ್ಲ ಅನ್ನಲ್ಲ. ಆದ್ರ ಕಾರ್ತಿಕ್ಗ ಆ ಇನ್ನೊಂದು ಹುಡುಗಿ ಮೇಲೆ ಮನಸ್ಸಾಗೈತಲ್ಲ, ಮದ್ವೆ ಮಾಡ್ಕೊಡು, ಇಬ್ರು ಚಲೋ ಇರ್ತಾರ.
ಇಲ್ಲ ನೋಡ್ರಿ, ಇಲ್ಲೇ ನಂದ ಒಂದ್ ಮಾತು, ನಂದ ನಡಿಬೇಕು. ನಾ ಏನ್ ಹೇಳ್ತೀನಿ ಅದನ್ನ ಕೇಳ್ಬೇಕು. ನಾ ಯಾವ ಹುಡುಗಿ ನೋಡ್ತೀನಿ ಅದ ಹುಡುಗಿ ನೀವು ಮದುವೆ ಆಗ್ಬೇಕು.
ಏನಾರ ಮಾಡ್ಕೋಪ, ನನ್ನ ಮಾತೆಲ್ಲ ನಡಿಬೇಕು. ಸುಮ್ಮನೆ ಮನ್ಯಾಗ ಅದನ್ನ ಗಂಡ ಅಂತಂದೇಳಿ ಹೆಸರಿಗೆ ನಡ್ಸು ನಡ್ಸು, ಏನ್ ನಡೆಸ್ತಿ ನಡ್ಸು.
ಹೋಗ್ರಿ ಹೋಗ್ರಿ, ಮನ್ಯಾಗಿಂದ ಏನಾರ ಒಟ್ಟ ಏನಾರ ಒಂದ್ ವಿಚಾರ ಅಂದ್ರೆ ಸಾಕು, ತಲಿ ಹಾಕಕ್ಕೂ ತಯಾರಿಲ್ಲ, ಜವಾಬ್ದಾರಿ ತಗೊಳಕ್ಕೂ ತಯಾರಿಲ್ಲ, ಹಿಂಗ ಬಂದ್ಬಿಟ್ಟಾರಿ ಮನುಷ್ಯ. ಇಲ್ಲ ನೋಡು ಕಾರ್ತಿಕ್, ನಾ ಹೇಳ್ದಂಗ ನೀನ ಭವ್ಯನ್ ಮದುವೆ ಆಗ್ಬೇಕು. ಮುಂದಿನ ತಿಂಗಳ ಅಂದ್ರೆ ಮದ್ವೆ ಡೇಟು ಫಿಕ್ಸ್ ಆಗೈತಿ. ಈಗ ಮುಂದಿನ ವಾರದಾಗ ಎಲ್ಲಾ ಕಾರ್ಯಕ್ರಮ ಶುರು ಆಕಾವು. ನೀ ಸರಳ ಮನ್ಯಾಗ ಇದ್ದು ನಾ ಹೇಳ್ದಂಗ ಕೇಳ್ಕೊಂಡು ಮಾಡ್ಕೊಂಡು ಹೋದಿ ಚಲೋ, ಇಲ್ಲ ಅಂದ್ರ ನೋಡು.
ಆದ್ರೂ ನೀ ಮಾಡಾಕತ್ತಿದ್ ತಪ್ಪಮ್ಮ.
ಏನ್ ತಪ್ಪು?
ಕಷ್ಟ ಕಾಲದಾಗ ಆಗದೆ ಇರೋ ತಂಗಿ ಈಗ ಬೆನ್ ಬಿದ್ದು ನನ್ನ ಮದುವೆ ಮಾಡ್ಕೊ ಮದುವೆ ಮಾಡ್ಕೊ ಅಂತಂದು ಹೇಳಿ ಹೇಳಾಕತ್ತಿಲ್ಲ ನಿಮ್ಮ ತಮ್ಮಗ, ಅಂದ್ರ ಭವ್ಯಾನ್ ಮದುವೆ ಮಾಡ್ಕೊಳಕ. ಆದ್ರೂ ಮಾವ ಹೆಂಗ್ ಒಪ್ಪಿದ ಅಂತ ನನಗೆ ಗೊತ್ತಿಲ್ಲ.
ಒಪ್ಪದ ಇನ್ನೇನು, ಮಗ ಚಂದಾಗಿ ದುಡಿತಾನ, ಒಳ್ಳೆ ಕಾಲೇಜ್ನಾಗ ಲೆಕ್ಚರ್ ಅದಾನ. ಇಂಥ ಒಳ್ಳೆ ಹುಡುಗ ಎಲ್ ಸಿಗ್ಬೇಕ? ನಮ್ಗೆ ಆಸ್ತಿ ಇಲ್ಲೋ ಅಂತಸ್ತಿಲ್ಲೋ, ಎಲ್ಲಾ ರಗಡ್ ಐತಿ. 10 ತಲೆಮಾರ್ ಕುಂತು ತಿಂದ್ರು ಖಾಲಿ ಆಗಂಗಿಲ್ಲ.
ಅಮ್ಮ ಸುಮ್ನಿರಮ್ಮ, ನೋಡೇನಿ ನಾನು ಒಬ್ಬನ ಏನು ಚಂದಾಗಿ ದುಡಿಯಂಗಿಲ್ಲ, ಭವ್ಯನು ನನ್ನ ಸರಿ ಸಮಾನವಾಗಿನ ದುಡಿತಾಳ. ಸುಮ್ಮನೆ ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡ.
ಇಲ್ಲ ನೋಡ್ ಕಾರ್ತಿಕ್, ನೀ ಮಾತಿಗೆ ಮಾತು ಬೆಳೆಸ್ಬೇಡ. ನಿನ್ನ ಹತ್ರ ಮಾತಾಡಕ್ ನನ್ನ ಹತ್ರ ಆಗಂಗಿಲ್ಲ. ಈಗ ಮುಂದಿನ ತಿಂಗಳ ಇಟ್ಟಿದ್ ಮುಹೂರ್ತದೊಳಗಡೆನ ನಿಂದು ಭವ್ಯಂದು ಮದುವೆ ಆಗ್ಬೇಕಷ್ಟ. ನಮ್ಮ ಅಣ್ಣ ಪದೇ ಪದೇ ಫೋನ್ ಮಾಡಾಕತ್ತಿದ್ದ, ಹಂಗಾಗಿ ಅರ್ಜೆಂಟ್ ಒಳಗಡೆ ಮದುವೆ ಫಿಕ್ಸ್ ಮಾಡ್ಬೇಕಾತು. ಯಾಕಂತ ಅಂದ್ರ ನಾಳೆ ನೀವು ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ನಾವೇನ್ ಮಾಡೋಣಪ್ಪ, ಹಂಗ ಓಡ್ ಹೋಗಿ ಮದುವೆ ಆಗ್ಬಿಟ್ರೆ. ಇಲ್ಲ ನೋಡು, ಹಂಗೇನಾರ ನಿನ್ ತಲೆ ಒಳಗಿದ್ರ ತೆಗೆದ್ ಹಾಕ್ಬಿಡ. ಹಂಗೇನಾರ ಇದ್ರ ಆ ಕ್ಷಣನ ನಾನು ಬದುಕಿರೋದಿಲ್ಲ ಅಷ್ಟು ತಿಳ್ಕೊಂಬಿಡು.
ಇಲ್ಲಿ ನೋಡಮ್ಮ, ಇಷ್ಟು ದಿವಸ ನಾನು ನೀ ಹೇಳ್ದಂಗೆ ಕೇಳ್ಕೊಂಡೆ ಬಂದೆ, ಆದ್ರ ಈಗ ನೀನು ಅತಿ ಆಡಾಕತ್ತಿದಿ.
ಅಂದ್ರೆ ಹೋಗಿ ನೀನು ಹುಡುಗಿನ ಮದುವೆ ಮಾಡ್ಕೊಂಡ್ ಬರ್ತಿದ್ದಿ?
ಇನ್ನೆಲ್ಲಿ ಮದ್ವೆ ಅಮ್ಮ, ನಿನ್ನ ಇಷ್ಟ ಹೆಂಗ್ ಬೇಕೋ ಹಂಗೆ ಮಾಡ್ಕೋ. ಆ ಹುಡುಗಿನ ನಾನು ಮದ್ವೆ ಆಗ್ತೇನೋ ಬಿಡ್ತೇನೋ ಅದು ಬೇರೆ ಮಾತು, ಆದ್ರ ಭವ್ಯನ್ ಮಾತ್ರ ಮದ್ವೆ ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ. ಏನ್ ಮಾಡ್ತಿ ಮಾಡ್ಕೋ ಹೋಗು.
ಆದ್ರೂ ನಾ ಹೆತ್ತ ಮಗನ ನನಗೆ ಇಷ್ಟು ಮನ್ಸಿಗೆ ಬೇಜಾರ್ ಮಾಡ್ತಾನ ಅಂತ ನಾ ಅನ್ಕೊಂಡಿರ್ಲಿಲ್ಲ. ಒಂದ್ ಹುಡುಗಿ ಸಲುವಾಗಿ ನನ್ನ ಮನ್ಸಿಗೆ ಇಷ್ಟು ಬೇಜಾರ್ ಮಾಡ್ಕೊಳಕತ್ತಾನ. ಆದ್ರೂ ನೀನ್ ಸರಿ ಇಲ್ಲ ಕಾರ್ತಿಕ. ತಾಯಿ ಅದಕ್ಕೀಗ ಮರ್ಯಾದೆ ಕೊಡ್ಬೇಕು. ಹಾ, ತಾಯಿ ಅದಕ್ಕೆ ನಿನಗೇನಾರ ಕೆಟ್ಟದಾಗ್ಲಿ ಅಂತ ಹೇಳಿ ಬಯಸ್ತಾಳೆನ? ನಿನ್ನ ಒಳ್ಳೇದಕ್ಕ ಬಯಸ್ತಾಳ. ಅದು ನಿನಗೆ ಈಗ ಅರ್ಥ ಆಗಂಗಿಲ್ಲ, ಮುಂದೆ ಎಲ್ಲಾ ಕಳ್ಕೊಂಡು ನಿಲ್ತಿ ನೋಡು ಬೀದ್ಯಾಗ, ಅವಾಗ ಅರ್ಥ ಆಗ್ತೈತಿ. ಅವಾಗ ನಿನಗ ಸಹಾಯಕಂತ ಬರೋದು ನಾನ ತಿಳ್ಕೊ. ಆದ್ರೂ ನೀನ್ ಆ ಹುಡುಗಿ ಸಲುವಾಗಿ ನನ್ನ ದೂರ ಮಾಡ್ಕೊಳಕ್ ತಯಾರದಿಯಲ್ಲ. ಇರ್ಲಿ ಇರ್ಲಿ, ನಿಂದ ನಡ್ಸು ನಡ್ಸು, ನಾ ಮಾತ್ರ ಇನ್ನ ಬದುಕಿರೋದಿಲ್ಲ.
ಅಮ್ಮ ನಿಂತ್ಕೋ ಇಲ್ಲಿ.
ಹೇಳಪ್ಪ ಹೇಳು, ಕೊನೆ ಸಲ ನಿನ್ನ ಹತ್ರ ಮಾತಾಡ್ ಹೋಗ್ತೀನಿ.
ಇಲ್ಲಿ ನೋಡಮ್ಮ, ನಾ ಮಾತ್ರ ಭವ್ಯನ್ ಮದುವೆ ಮಾಡ್ಕೊಳಕ್ ಒಪ್ಕೊಳ್ಳೋದಿಲ್ಲ. ಹಂಗಂತಂದು ಹೇಳಿ ಸೌಮ್ಯನ ಮದುವೆ ಮಾಡ್ಕೊಂಡ್ ಬರ್ತೇನಂತ ನಾ ಮಾತಾಡಕತ್ತಿಲ್ಲ ನಿನ್ನ ಹತ್ರ.
ಇಷ್ಟೆಲ್ಲ ಮಾತಾಡ್ದವನು ಆಕಿನ್ ಮದ್ವೆ ಮಾಡ್ಕೊಂಡ್ ಬರಲ್ಲ ಅಂತ ಹೇಳಿ ಏನ್ ಗ್ಯಾರಂಟಿ? ಮಾಡ್ಕೊಂಡ್ ಬರತೀಯ?
ಕಾಲ ಮಿಂಚ್ ಹೋಗೈತಮ್ಮ, ನೀನು ನಾ ಕೇಳ್ದಾಗ ಒಪ್ಕೊಳ್ಳಿಲ್ಲ. ಅವತ್ತ ನಿನ್ ಸಲುವಾಗಿ ನಾನು ಮದ್ವಿಗೆ ಹೋಗ್ಲಿಲ್ಲ. ಒಂದ್ ವೇಳೆ ಆ ಮದ್ವಿಗೆ ಹೋಗಿದ್ದಿದ್ರ ಎಲ್ಲ ವಿಷಯ ನನಗೆ ಗೊತ್ತಾಗ್ತಿತ್ತು. ಅವಾಗ ನಾನು ಸೌಮ್ಯನ್ ಮದ್ವಿ ತಡೀತಿದ್ದೆ.
ಏನು?
ಹುಡುಗಿದ ಮದುವೆ ಆತ?
ಇನ್ನೇನಮ್ಮ, ನಿನ್ ಹಟ್ಟಕ್ಕ ಹುಡುಗಿ ಮದುವೆ ಆಗೋ ತನಕನೂ ಬಿಡ್ಲಿಲ್ಲಲ್ಲ. ಅಲ್ಲೇ ನಾ ಹೋಗಿದ್ದಿದ್ರ ಅಟ್ಲೀಸ್ಟ್ ಇದ್ದಿದ್ ಸತ್ತ ಹೇಳಿ ಆಕಿನ ಮದುವೆ ಮಾಡ್ಕೊಂಡಾರ ಬರ್ತಿದ್ದೆ. ಆದ್ರ ಅವತ್ತ ನಿನ್ ಹಠದ ಸಲುವಾಗಿ ನಾನು ಬೇಜಾರ್ ಮಾಡ್ಕೊಂಡ ಮದ್ವಿಗೆ ಹೋಗ್ಲಿಲ್ಲ. ನಾ ಹೋಗಿಲ್ಲ ಅಂದಿದ್ದಕ್ಕ ಆ ಹುಡುಗಿದ್ ಮದ್ವಿನೂ ಆಗ್ಬಿಡ್ತು. ಆ ವಿಷಯ ನನಗೆ ಗೊತ್ತಾಗಿದ್ದ ಭವ್ಯಾಗ ಅವ್ರ ಸ್ಟೂಡೆಂಟ್ಸ್ ಮೆಸೇಜ್ ಕಳ್ಸಿದ್ರು, ಅಂದ್ರೆ ಅವ್ರ ಗ್ರೂಪ್ ಒಳಗಡೆ ವಾಟ್ಸಪ್ ಮಾಡಿದ್ರು. ಇಷ್ಟೆಲ್ಲ ಆಯ್ತು, ಆಗೋತು.
ಒಳ್ಳೇದಾತ, ಆಗದೆಲ್ಲ ಒಳ್ಳೇದಕ್ಕ. ಇನ್ನರ ಸರಳ ಸುಮ್ಮನ ಭವ್ಯನ್ ಮದುವೆ ಆಗಿ ಮನ್ಯಾಗಿರು.
ಇಲ್ಲ ನೋಡಮ್ಮ, ಇಷ್ಟು ದಿವಸ ನೀ ಆಕಿನ ಮದುವೆ ಆದ್ರೆ ಸಾಯ್ತೀನಿ ಹಂಗ ಹಿಂಗ ಅಂತೇಳಿ ಹೆದರ್ಸಾಕತ್ತಿದ್ದಿ. ಇನ್ನ ನಾನು ಏನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಏನು ಮಾಡ್ತಿ ಮಾಡ್ಕೋಗು. ಆದ್ರೆ ಮಾತ್ರ ನಾನು ಭವ್ಯನ ಮದುವೆ ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ. ಆಕಿನ ಅಷ್ಟ ಅಲ್ಲ, ಬೇರೆ ಯಾವ ಹುಡುಗಿನೂ ನಾನು ಮದುವೆ ಆಗಂಗಿಲ್ಲ.
ಆಯ್ತಾಯ್ತು, ಕಾಲಾಗಿದ್ದಿದ್ದು ಒಂದು ಮುಳ್ಳು ಸರಿತಲ್ಲ, ಅಷ್ಟ ಸಾಕು. ಇನ್ನ ನಿನ್ನ ಮದ್ವೆಗೆ ಹೆಂಗ್ ಒಪ್ಪಿಸ್ಬೇಕು, ನಿನ್ನ ಮದ್ವೆ ಹೆಂಗ್ ಮಾಡ್ಬೇಕಂತ ಹೇಳಿ ನನಗೆ ಗೊತ್ತೈತಿ. ಈಗ ಸಮಾಧಾನ ಆತು. ನಿಮ್ಮಪ್ಪನ ಮುಂದೆ ಹೋಗಿ ಮಾತಾಡ್ತೇನೆ. ಇನ್ಮೇಲಾರ ನಿಮ್ಮಪ್ಪ ಬದ್ಲಾಗ್ತಾನೆ, ನಾನು ನೋಡ್ತಾನೆ. ಸ್ವಲ್ಪ ನಾವ್ ಹೇಳೋದ್ ಕೇಳ್ರಿ, ನಿಮ್ಮ ಒಳ್ಳೇದಕ್ಕ ನಾವ್ ಮಾಡೋದು.
ಛೇ, ನಮ್ಮಮ್ಮಗ ಬರೀ ಒಣ ಜಂಬ ಪ್ರತಿಷ್ಠೆ ಇದ್ರಾಗ ಕುಂತ್ಬಿಟ್ಲು. ಒಂದ್ ಸ್ವಲ್ಪ ಮಗ ಹೇಳಿದ ಮಾತನ್ನ ಕೇಳಿ ತಿಳುವಳಿಕೆಯಿಂದ ಇದ್ದಿದ್ಲು ಅಂದಿದ್ರ ಇಷ್ಟೊತ್ತಿಗ ಸೌಮ್ಯ ನಮ್ಮ ಮನೆ ಸೊಸೆಯಾಗಿರ್ತಿದ್ಲು. ಈಕಿನ ಹಠಕ್ಕ ನಾನು ಆಕಿನ್ ಕಳ್ಕೊಬೇಕಾತ್. ಆದ್ರ ಭವ್ಯನ ಹೆಂಗ ನಾ ಮದ್ವೆ ಆಗ್ಲಿ? ಆ ರೀತಿ ನಾ ಮನಸ್ಸೊಳಗಡೆ ನೋಡೇ ಇಲ್ಲ ಆಕಿನ್ನ. ಕಾರ್ತಿಕ್, ಇದೇನೋ ನಿಮ್ಮಮ್ಮ ಏನೋ ಹೇಳಕತ್ತಿದ್ಲಲ್ಲ, ನಿಜ ಏನ? ಹ್ಞೂ ಅಪ್ಪ. ಹೋಗ್ಲಿ ಬಿಡು, ಎಲ್ಲ ಸ್ವರ್ಗದೊಳಗಡೆ ಮದ್ವೆ ಅನ್ನೋದು ನಿಶ್ಚಯ ಆಗಿರ್ತದಂತ. ಆ ಹುಡುಗಿ ಮದ್ವೆ ಆ ಹುಡುಗನ ಜೊತೆನ ಅಂತ ಹೇಳಿ ಬರ್ದಿದ್ರೆ ಏನು ಮಾಡೋಕ್ಕಾಗಂಗಿಲ್ಲ. ಮದ್ವೆ ಆಗಿದ್ದಿಲ್ಲ ಅಂದಿದ್ರ ಏನಾರ ಮುಂದುವರೆದು ಮಾತಾಡ್ಬೋದಿತ್ತು, ಏನಾರ ಮಾಡ್ಬೋದಿತ್ತು. ಆದ್ರೆ ಈಗ ಮದುವೆ ಆಗ್ಬಿಟ್ಟೈತಿ, ಭಾಳ ತಲೆ ಕೆಡಿಸ್ಕೋಬೇಡ, ಭವ್ಯನ ಮದುವೆ ಆಗ್ಬಿಡು. ಅಪ್ಪ, ನನ್ನ ನಾ ದೃಷ್ಟಿ ಒಳಗೆ ನೋಡಿಲ್ಲ. ಇಲ್ಲಿ ನೋಡು ಕಾರ್ತಿಕ್, ಯಾರು ಯಾವ ಹುಡುಗಿನೂ ಹೆಂಡತಿ ಅನ್ನೋ ದೃಷ್ಟಿ ಒಳಗ ನೋಡಿರಂಗಿಲ್ಲ. ಈಗ ಅರೇಂಜ್ ಮ್ಯಾರೇಜ್ ಮಾಡ್ತಿರ್ತಾರ, ಅದ್ರ ಒಳಗಡೆ ಮದ್ವೆ ಫಿಕ್ಸ್ ಆದ್ಮೇಲೆ ಅಲ್ಲ, ಮದ್ವೆ ಆದ್ಮೇಲೆ ಅವರು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಅನುಸರಿಸ್ಕೊಂಡು ಬಾಳ್ವೆ ಮಾಡ್ಕೊಂಡು ಹೋಗ್ತಾರ. ಹಂಗ ಹೇಳ್ಕೊಂತ ಹೋದ್ರೆ ಯಾರು ಯಾರನ್ನೂ ಮದ್ವೆ ಆಗಕ್ ಸಾಧ್ಯನೇ ಇರ್ಲಿಲ್ಲ. ಆದ್ರೆ ಇಲ್ಲೇ ನನಗೆ ಭವ್ಯ ಮುಂಚೆ ನಾನು ಪರಿಚಯ ಅಲ್ಲೇನಪ್ಪ. ಇಲ್ಲಿ ನೋಡು ಕಾರ್ತಿಕ್, ನೀ ಸ್ವಲ್ಪ ಸತ್ಯನ ಅರ್ಥ ಮಾಡ್ಕೋ, ವಾಸ್ತವನ ತಿಳ್ಕೊ. ನಿನ್ ಹಠಕ್ಕ ನೀನು ಮುಂದುವರೆದು ನಿನ್ ಜೀವನನ ಹಾಳು ಮಾಡ್ಕೋಬೇಡ. ನಿಮ್ಮ ಅಮ್ಮ ಇಷ್ಟು ದಿವಸ ಹಠ ಮಾಡಕತ್ತಿದ್ಲು, ನಾನು ಒಪ್ಕೊಂತೀನಿ. ಆ ಹುಡುಗಿನ ಮದ್ವೆ ಆಗಿಲ್ಲ ಅಂದಿದ್ರು ಏನೋ ಕಷ್ಟಪಟ್ಟು ನಿನ್ ಜೊತೆ ಮದ್ವೆ ಮಾಡ್ತೀನಿ ಅಂತ ಮಾತು ಕೊಡ್ತಿದ್ದೆ. ನೋಡಿದ್ನಲ್ಲಪ್ಪ ನೀವು ಮಾಡಿದ್ದು. ಹೌದು, ಆ ಧೈರ್ಯ ಅವಾಗ ಇರ್ಲಿಲ್ಲ. ಈಗ ನಿನ್ನ ಹತ್ರ ಮಾತು ಕೊಟ್ಟಿದ್ದೆ, ಆದ್ರೆ ಹಿಂಗಾಗಿತ್ತು ಅಂತ ಹೇಳಿ ನನಗೇನು ಗೊತ್ತಿತ್ತು ಹೇಳಿ ನೋಡೋಣ. ಈಗ ಎಲ್ಲಾರು ಭವ್ಯನ ಮದುವೆ ಮಾಡ್ಕೊ ಅಂತ ಹೇಳತ್ತಾರ, ಆ ಹುಡುಗಿನೂ ಚಲೋನ ಅದಾಳಲ್ಲ. ನಿನಗ ಆಕಿನ ಮೇಲೆ ಆ ರೀತಿ ಭಾವನೆ ಇಲ್ಲ ಅಂತಂದ್ರ ಮದುವೆ ಆದ್ಮೇಲೆ ಪ್ರೀತಿ ಬರ್ತೈತಿ. ಒಂದ್ ರೀತಿಯಿಂದ ಅರೇಂಜ್ ಮ್ಯಾರೇಜ್ ಅಂದ್ರೆ ಹಿಂಗ ಇರ್ತೈತಿ. ಮದುವೆ ಆದ್ಮೇಲೆ ಅಂದ್ರೆ ಅರ್ಥ ಮಾಡ್ಕೊಂಡು ಚಂದಾಗಿ ಪ್ರೀತಿಯಿಂದ ಜೀವನ ಮಾಡ್ಕೊಂಡು ಹೋಗ್ತಾರ. ಅದ್ರ ಬೇರೆ ನಿಮ್ಮಿಬ್ರದ್ದು ಅಭಿರುಚಿಗಳು ಒಂದ ಸಮ ಅದಾವು, ಯಾವುದೇ ರೀತಿ ಜಗಳನೂ ಬರಲ್ಲ. ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ, ನಿನ್ ಸಲುವಾಗಲ್ಲ, ನಿಮ್ಮ ಅಮ್ಮನ ಸಲುವಾಗಲ್ಲ. ನಾ ನಿನ್ನ ಹತ್ರ ಏನು ಬಾಯ್ ಬಿಟ್ಟು ಕೇಳ್ತೋನಲ್ಲ, ನನ್ನ ಸಲುವಾಗಿ ಒಪ್ಕೊಳ್ಳೋ. ಎಷ್ಟಾದ್ರೂ ಮಗ ಚಂದಾಗಿರ್ಲಿ ಅಂತಂತ ಹೇಳಿ ನಾ ಬಯಸ್ತೇನಲ್ಲ. ಯಾವ ಅಪ್ಪ ಅಮ್ಮ ಆದ್ರೂ ಅವ್ರ ಮಕ್ಕಳ ಜೀವನನ ಹಾಳು ಮಾಡಕ್ ನೋಡಂಗಿಲ್ಲ. ಸ್ವಲ್ಪ ವಿಚಾರ ಮಾಡೋ, ಅರ್ಥ ಮಾಡ್ಕೋ. ಸರಿಯಪ್ಪ, ನನಗೆ ಸ್ವಲ್ಪ ಟೈಮ್ ಕೊಡ್ರಿ. ಆಮೇಲೆ ಇನ್ನೊಂದು, ಮಧು ಫೋನ್ ಮಾಡಿದ್ಲು. ಹೌದಾ, ಯಾಕಂತಪ್ಪ? ಏನಿಲ್ಲ, ಈಗ ಈ ವಾರದಾಗ ಆ ಹುಡುಗಿದು ಹೆಸರಿಡ್ತಾರಲ್ಲ, ಹಂಗಾಗಿ ನಮ್ಗೆಲ್ಲರಿಗೂ ಬರಾಕ್ ಹೇಳಾಳ. ನಿನಗ ಒಂದ್ ಸ್ವಲ್ಪ ಜಲ್ದಿನ ಬರಾಕ್ ಹೇಳಾಳ ನೋಡು, ಆದ್ರೆ ಇವತ್ತ ಹೋಗ್ಬಿಡು. ಹೌದಾ, ಸರಿ ತಗೋರಿ ಅಪ್ಪ ರೀ. ಈಗ ಆದ್ರ ಹೋಗ್ಬಿಡು, ಅಂದ್ರ ನಿನ್ ಮನ್ಸಿಗೂ ಸ್ವಲ್ಪ ಸಮಾಧಾನ ಆಗ್ತೈತಿ. ಅಲ್ಲೇ ಎಲ್ಲಾರ ಜೊತೆಗೂ ಮಾತಾಡ್ಕೊಂತ ಇದ್ರ ಏನ ನಿನಗೇನು ಒತ್ತಾಯ ಇಲ್ಲಪ್ಪ, ಆದ್ರೂ ಸ್ವಲ್ಪ ವಿಚಾರ ಮಾಡು. ಭವ್ಯನ ಮದುವೆ ಮಾಡ್ಕೊಳ್ಳೋದ್ರೊಳಗಡೆ ಯಾವ್ದೇ ರೀತಿ ತಪ್ಪಿಲ್ಲ. ಎಷ್ಟಾಂದ್ರೂ ಆಕಿ ನಿಮ್ಮ ಅತ್ತಿ ಮಗಳು. ಈಗ ಆಗಿದ್ದಾಗ ಹೋಗ್ಬಿಟ್ಟೈತಿ. ಏನೋ ಆ ಹುಡುಗಿನೂ ನಿನ್ನ ಇಷ್ಟ ಪಡ್ತಿರ್ಲಿಲ್ಲ ಅಂದ್ರ ನೀ ಇಷ್ಟಪಡ್ತಿ ಅನ್ನೋದು ಆ ಹುಡುಗಿ ಗೊತ್ತೂ ಇಲ್ಲ. ಅದ್ರೊಳಗಡೆ ಆ ಹುಡುಗಿ ತಪ್ಪೈತಂತ ಅನ್ನಕ್ಕೂ ಆಗಂಗಿಲ್ಲ. ಏನೋ ಅವ್ರ ಮನೆ ಮದುವೆ ಮಾಡ್ಕೊಟಾರ, ಮಾಡ್ಕೊಂಡ್ಬಿಟ್ಟಾಳ. ಈಗ ನೀನು ಹಂಗಂತ ಹೇಳಿ ನಿನ್ ಜೀವನನ ಹಾಳು ಮಾಡ್ಕೋಬೇಡ, ಸ್ವಲ್ಪ ವಿಚಾರ ಮಾಡು. ನಮಗೂ ಇರೋದು ನೀವು ಒಬ್ಬನ ಮಗ. ಸರಿಯಪ್ಪ, ನನಗೆ ಸ್ವಲ್ಪ ಟೈಮ್ ಕೊಡ್ರಿ. ನಾನು ಹೆಂಗಿದ್ರು ಮನ್ಸಿಗೆ ಭಾಳ ಬೇಜಾರಾಗೈತಿ, ಒಂದು ವಾರ ರಜೆ ಹಾಕೊಂತೀನಿ ಕಾಲೇಜಿಗೆ. ಅಲ್ಲೇ ಮಧುರ್ ಮನ್ಯಾಗ ಇರ್ತೀನಿ. ಹೆಂಗಿದ್ರು ಅಣ್ಣ ಎಲ್ಲ ಬರ್ತಾರಲ್ಲ, ಅವ್ರ ಜೊತೆಗೆ ಮಾತಾಡಿದ್ರೆ ಸ್ವಲ್ಪ ಮನ್ಸಿಗೆ ಸಮಾಧಾನ ಆಗ್ಬೋದು. ಸರಿನಪ್ಪ, ನೀನು ಹೋಗಿರು, ನಾವು ಬರ್ತೇವಂತ. ಹೆಸರಿಡಾಕ ಇನ್ನೊಂದು 2 ದಿವಸ ಇದ್ದಾಗ ಅಂತಂದ್ರೆ ಬಂದ ಬಿಡ್ತೇವೆ. ಸರಿಯಪ್ಪ.
ಯಾವುದಕ್ಕೂ ವಿಚಾರ ಮಾಡು. ಹಾಂ, ಟೆನ್ಷನ್ ತಗೋಬೇಡಪ್ಪ. ಎಲ್ಲದಕ್ಕೂ ಸೊಲ್ಯೂಷನ್ ಅನ್ನೋದು ಇರ್ತೈತಿ. ಬಹಳ ತಲೆ ಮೇಲೆ ಹೊತ್ಕೊಂಡು ಕುಂತ್ರಬಾರ್ದು. ಏನು ಆಗ್ತಿರ್ತೈತಲ್ಲ ಅದನ್ನ ಆಗಾಕ್ ಬಿಡ್ಬೇಕು. ಯಾವ್ದು ಆಗಕ್ಕೆ ಸಾಧ್ಯ ಇಲ್ಲಲ್ಲ ಅದನ್ನ ಬಿಟ್ಟು ಬದಲಾವಣೆಗೆ ಹೊಂದ್ಕೊಳಕ್ ನೋಡ್ಬೇಕು. ನಾ ಒಪ್ಕೋತೀನಿ, ನಿಮ್ಮಮ್ಮ ಹಠ ಮಾಡಿದ್ಲು, ಏನು ಮಾಡಕ್ ಆಗಂಗಿಲ್ಲ. ಇದ್ರಾಗ ನಿನ್ಗ ಭವ್ಯಾಂದ ಮದ್ವಿ ನಡಿಬೇಕು ಅಂತಂದೇಳಿ ಹಣೆ ಬರ್ದಾಗ ಬರ್ದಿದ್ರೆ ಯಾರಿಂದನೂ ತಪ್ಸಕ್ಕಾಗಲ್ಲ. ಉದಾಹರಣೆಗ ರಮ್ಯಾನ್ ಮದ್ವಿನ ನಿನ್ ಜೊತೆಗೆ ಆಗೋದು ತಪ್ತು. ಅದು ಕಾಕತಾಳಿಯನೋ ಅಥವಾ ಮುಂಚೆನೋ ಆ ರೀತಿ ಬರ್ದಿತ್ತೋ ಗೊತ್ತಿಲ್ಲ, ಅಥವಾ ನಿನ್ ಮದ್ವಿ ರಮ್ಯಾನ್ ಜೊತೆಗೆ ಬಿಟ್ಟು ಭವ್ಯಾನ್ ಜೊತೆಗೆ ಆಗ್ಬೇಕಂತಿತ್ತೋ ಏನೋ. ನೋಡಿಗ್ಬೇಕಂದ್ರೆ ಸೌಮ್ಯಾಂದು ಆತು. ಅಪ್ಪ, ನನ್ನ ಜೊತೆಗೆ ಯಾರು ಮದ್ವೆ ಮಾಡ್ಬೇಕಂತಂದೇಳಿ ವಿಚಾರ ಮಾಡ್ತೇವಲ್ಲ, ಅವ್ರದ್ದು ಎಲ್ಲಾರ್ದು ಮದ್ವೆ ಹಾಕೊಂತ ಹೊಂಟ್ಬಿಟ್ಟೈತಿ. ಇನ್ನ ಭವ್ಯಾನ್ ಮದ್ವೆ ಒಂದ ಬಾಕಿ ಇರೋದು. ಆಕಿ ನಿನ್ ಸಲುವಾಗಿನ ಅಂತ ಹುಟ್ಟಾಳ, ಹಂಗಾಗಿ ಆಕಿನ ಮದ್ವೆ ನಿನ್ ಜೊತೆನ ಆಗ್ತೈತಿ. ಆದ್ರೆ ನೀವು ಒಪ್ಪಬೇಕಷ್ಟ. ಸರಿ ತಗೋ, ಸ್ವಲ್ಪ ಸಮಾಧಾನ ಮಾಡ್ಕೋ, ವಿಚಾರ ಮಾಡು, ಆಮೇಲೆ ತಿಳಿಸಿ ಹೇಳು. ಇನ್ನೊಂದು ತಿಂಗಳೈತಿ ಮದ್ವಿ, ಖುಷಿಯಿಂದನ ಮದ್ವಿಗೆ ಒಪ್ಕೋ. ಇವತ್ತು ಹೋಗಿ ಬರ್ತೀಯಲ್ಲ, ಆರಾಮಾಗಿ ಅವ್ರ ಹತ್ರ ಎಲ್ಲ ಟೈಮ್ ಸ್ಪೆಂಡ್ ಮಾಡು. ನಿನ್ ವಿಚಾರಧಾರೆ ತಿಳಿಸು, ಅವ್ರ ಹತ್ರನೂ ನಿಂದು ವಿಚಾರ ಏನೈತಿ ಮಾತಾಡು, ಅವ್ರ ಒಪಿನಿಯನ್ ತಗೋ, ಮನಸ್ ಬಿಚ್ಚಿ ಮಾತಾಡು. ರಮ್ಯಾ ಹತ್ರ ಆಗಿಲ್ಲ ಅಂದ್ರೆ ಭವ್ಯ ಹತ್ರನಾರ ಮಾತಾಡು. ನನಗನ್ಸಿದ ಮಟ್ಟಿಗೆ ಭವ್ಯನ ಹತ್ರ ಮಾತಾಡ್ದ ಉಚಿತ ಅನಿಸ್ತೈತಿ. ಸರಿಯಪ್ಪ, ಆದ್ರೆ ಆಕಿ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ರೆ? ಅಕ್ಕಿ ಯಾಕೆ ತಪ್ಪು ತಿಳ್ಕೊಂತಾಳ? ಅಕ್ಕಿಗೆಲ್ಲ ಗೊತ್ತಿರೋದ ಐತಲ್ಲ. ಅಲ್ಲಪ್ಪ, ಸೌಮ್ಯಾನ್ ಇಷ್ಟಪಟ್ಟು ಈಗ ಅಕ್ಕಿ ಸಿಕ್ಕಿಲ್ಲ ಅಂತ ಹೇಳಿ ಈಕಿನ ಮದುವೆ ಮಾಡ್ಕೊಳಕ್ ಬಂದೆ ಅಂತಂತ ಹೇಳಿ ನನ್ನ ಮೇಲೆ ತಪ್ಪು ತಿಳ್ಕೊಳಲ್ಲ. ಹಂಗೇನೂ ಆಗಲ್ಲ, ನಾ ಆಕಿನ ಹತ್ರ ಮಾತಾಡ್ತೀನಿ, ತಲೆ ಕೆಡ್ಸ್ಕೊಬೇಡ ನಿನ್ನ ಹೊರಡಿ. ಸರಿಯಪ್ಪ. ಅಮ್ಮ, ನಿಮ್ಮ ಅಮ್ಮನ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಅಕ್ಕಿಗೂ ಸ್ವಲ್ಪ ಬುದ್ಧಿ ಕಲಿಸ್ಬೇಕಾಗಿತ್ತು. ಇರ್ಲಿ, ನಾ ಆಕೆ ಹತ್ರ ಮಾತಾಡ್ತೇನೆ. ಅಕ್ಕಿನೂ ಸ್ವಲ್ಪ ನಿನ್ನ ಜೊತೆ ಭಾಳ ಹಠದಿಂದ ಮಾತಾಡಾಳ, ಹಿಂಗೆಲ್ಲ ಮಾತಾಡಬೇಡ ಅಂತ ಹೇಳಿ ತಿಳಿಸಿ ಹೇಳ್ತೀನಿ. ನಿನ್ನ ನಡಿ, ಆದಷ್ಟು ಜಲ್ದಿ ನಾನು ಆಕಿನ ಅಲ್ಲಿ ಕರ್ಕೊಂಡ್ ಬರ್ತೇನೆ. ಎಲ್ಲಾರ ಹತ್ರ ತಿಳಿಸಿ ಬುದ್ಧಿವಾದ ಹೇಳಿದ್ರೆ ಬದಲಾಗ್ತಾಳ. ಸರಿಯಪ್ಪ, ನಾನು ನಿನ್ ಬರ್ತೇನೆ. ಹ್ಞೂ ಹೋಬಾ. ನೋಡು, ಭಾಳ ಬೇಜಾರು ಮಾಡ್ಕೋಬೇಡ. ಹ್ಞೂ ಸರಿಯಪ್ಪ, ನಾನು ಬರ್ತೇನ, ಸ್ವಲ್ಪ ಕೆಲಸ ಐತಿ. ಸರಿಯಪ್ಪ. ಭವ್ಯನ ಮದುವೆ ಆಗುವಂತ ಹಠಾನ ಮಾಡಕತ್ಬಿಟ್ಟಾರ ಇವರೆಲ್ಲ. ಆಕಿ ಏನು ತಿಳ್ಕೊಳ್ಳಲ್ಲ ನನ್ನ ಹತ್ರ. ಆಕಿ ನಾ ಹೆಂಗೆ ಮುಖ ತೋರಿಸ್ಲಿ? ಹೋಗ್ಲಿ ಬಿಡ, ನೋಡೋಣ, ಮೊದಲು ಹೋಗೋಣ ಅಂತ. ಅಣ್ಣ ಹತ್ರ ಎಲ್ಲ ಮಾತಾಡಿದ್ರೆ ಸ್ವಲ್ಪ ಏನಾರು ಸೊಲ್ಯೂಷನ್ ಸಿಗ್ಬೋದೇನೋ, ಅಷ್ಟ ಮಾಡ್ತೇನೆ ತಗೋ. ಮೊದಲು ಅವ್ರ ಮನೆಗೆ ಹೋಗ್ತೇನೆ. ಅತ್ತಿ ಮನೆಗೆ ಹೋದೆ ಅಂದ್ರೆ ಅಲ್ಲಿ ಎಲ್ಲರ ಜೊತೆ ಮಾತಾಡಿದ್ರೆ ಏನಾರು ಸ್ವಲ್ಪ ಸೊಲ್ಯೂಷನ್ ಸಿಗ್ಬೋದು, ಮನ್ಸಿಗೆ ಸಮಾಧಾನನೂ ಆಗ್ಬೋದು.